ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nandaadeepa ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಇವತ್ತು ಲಾಗ್ನ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂತಂದರೆ ಸ್ವಲ್ಪ ಬೇಗ ಎದ್ದಿದ್ವಿ, ದಿನ ಬೇಗ ಎದ್ದೇಳೋದು. ಬಟ್ ಇವತ್ತೇನೆಂದರೆ ನಮ್ಮ ಮನೆಯವರು ಮೆಡಿಕಲ್ ಚೆಕಪ್ಗೆ ಅಂತೇಳಿ ಹೇಳ್ಬಿಟ್ಟು ಹೋಗೋದಕ್ಕೋಸ್ಕರ ಬೇಗ ಎದ್ದಿದ್ರು, ತುಂಬ ಬೇಗನೆ ಎದ್ದಿದ್ರು. ಸೊ ನಾನು ಲಾಗ್ಸ್ಗೆ ಸ್ಟಾರ್ಟ್ ಮಾಡಿಬಿಡೋಣ, ಇವತ್ತು ಡೇ ಫುಲ್ಲು ನಾನೊಬ್ಬಳೇ ಎಲ್ಲ ಮ್ಯಾನೇಜ್ ಮಾಡೋದ್ರಿಂದ ಇವತ್ತಿನ ದಿನದಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಕಿನ್ ಕೇರ್ ಕೂಡ ಇರುತ್ತೆ ಈ ಲಾಗ್ಸಲ್ಲಿ. ಮಿಸ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಫ್ರೆಂಡ್ಸ್, ಮೆಡಿಕಲ್ ಚೆಕಪ್ ಆದರೆ ಏನಾಗಿದೆ ಅಂತ ಅನ್ಕೋಬೇಡಿ, ಏನಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಷಕ್ಕೆ ಒಂದು ಸಾರಿ ಮೆಡಿಕಲ್ ಚೆಕಪ್ ಅಂತ ಹೇಳ್ಬಿಟ್ಟು ಮಾಡಿ ಮಾಡ್ತಾರೆ ಪೊಲೀಸರು, ಎಲ್ರಿಗೂ ಮಾಡ್ತಾರೆ. ಸೊ ನಮ್ಮ ಮನೆಯವ್ರದ್ದು ಇವ ಇವತ್ತಿರೋದ್ರಿಂದ ಅವರು ಕೋಲಾರಕ್ಕೆ ಹೋದರು. ಸೊ ನಾನು ಮತ್ತು ಇನ್ನೇನು ಮಾಡೋದು, ಒಬ್ಬಳೇ ಅಲ್ವಾ. ಸೊ ಒಬ್ಬಳೇ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋದೇ ತುಂಬ, ಯಾಕಂದರೆ ಇಬ್ಬರು ಮಕ್ಕಳು ಚಿಕ್ಕವರಿರೋದ್ರಿಂದ ಮಕ್ಕಳನ್ನ ತುಂಬ ಅಂದರೆ ತುಂಬ ಇದು ಫ್ರೆಂಡ್ಸ್, ಯಾವ ರೀತಿ ಅಂತಂದರೆ ನಿಜವಾಗ್ಲೂ ಅದನ್ನು ಫೇಸ್ ಮಾಡಿದ್ರೆ ಗೊತ್ತಿರುತ್ತೆ. ಯಾಕಂದ್ರೆ ತುಂಬ ಚಿಕ್ಕ ಮಕ್ಕಳಲ್ವಾ. ಸೊ ನೈನ್ ತರ್ಟಿಗೆ ಸ್ಕೂಲಲ್ಲಿ ಇರ್ಬೇಕು ಮಕ್ಕಳು. ಅಂದರೆ ಬೆಳಗ್ಗೆ ಎದ್ದೇಳೋದು ಲೇಟ್, ಅವರು ತಿನ್ನೋದು ಲೇಟು, ಮತ್ತು ಅವರ ದಿನನಿತ್ಯದ ಕೆಲಸಗಳು ಮಾಡ್ಕೊಳ್ಳೋದು ಕೂಡ ಲೇಟ್, ಎಲ್ಲ ನಾವೇ ಮಾಡಬೇಕು. ಅವ್ರನ್ನ ಕರ್ಕೊಂಡೋಗಿ ಮತ್ತು ಈ ಕರೆಕ್ಟ್ ಟೈಮಿಗೆ ಸ್ಕೂಲ್ಗೆ ಬಿಡಬೇಕಲ್ವ. ಸೊ ಆಮೇಲೆ ಡೈಲಿ ನಮ್ಮ ಮನೆಯವರು ನಾನಿಬ್ಬರು ಹೋಗ್ತಿದ್ವಿ ಬಿಟ್ಟು ಬರೋದಕ್ಕೆ. ಸೊ ಇವತ್ತು ನಾವು ಆಟೋದಲ್ಲಿ ಹೋಗೋ ಹೋಗ್ಬೇಕಾಗಿರೋದ್ರಿಂದ ಸೊ ಸ್ವಲ್ಪ ಗಡಿಬಿಡಿನೇ. ಇವತ್ತಿನ ಡೇನೆಲ್ಲ ನಾನು ಯಾವ ರೀತಿ ಫೇಸ್ ಮಾಡ್ತೀನಿ ಅಂದರೆ, ಈವ್ನಿಂಗ್ ಬರ್ತಾರೆ. ಈವ್ನಿಂಗ್ ಅಂತಂದರೆ ಒಂದು ಫೋರ್ ತರ್ಟಿ ಮೇಲೇ ನಮ್ಮ ಮನೆಯವ್ರು ಮತ್ತೆ ಎಲ್ಲ ಒಂದು ಚೆಕಪ್ ಅಲ್ಲ ಫ್ರೆಂಡ್ಸ್, ರೂಲ್ಸಲ್ಲಿ ಏನೇನಿರೋ ತುಂಬ ಚೆಕಪ್ ಮಾಡ್ತಾರಂತೆ. ಅದಕ್ಕೋಸ್ಕರ ಅವ್ರು ಹೋಗಿದ್ದಾರೆ. ಇವತ್ತು ನೋಡೋಣ, ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಜೊತೆಗೆ ಒಂದು ಸ್ಕಿನ್ ಕೇರ್ ಕೂಡ ತಿಳಿಸೋಣ ಅಂತಿದ್ದೀನಿ. ಬನ್ನಿ ನೋಡೋಣ. ಈಗ ಬೆಳಗ್ಗೆ ಅಂದರೆ ಸ್ವಲ್ಪ ರೆಡಿ ಆಗಿಬಿಟ್ಟಿದ್ದೀನಿ ಅಂತಂದ್ರೆ ಹಂಗೇನಿಲ್ಲ ಫ್ರೆಂಡ್ಸ್, ಬೇಗ ಇದ್ದಿದ್ನಲ್ವ, ಮತ್ತು ನಾನು ಲೇಟ್ ಆಗಿಬಿಡುತ್ತೆ. ಮಕ್ಕಳನ್ನ ನಾನು ಕೂಡ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಲ್ವ. ಸೊ ಅವ್ರನ್ನ ರೆಡಿ ಮಾಡಿಬಿಟ್ಟು ಹೋಗ್ಬೇಕಾದ್ರೆ ರೆಡಿ ಆಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಎದ್ಬಿಟ್ಟು ನಾನೇ ಫ್ರೆಶ್ ಆಗಿಬಿಟ್ಟು ಗ್ಯಾಸ್ ಸ್ಟವೆಲ್ಲ ಒರೆಸ್ಕೊಂಡು ಸ್ವಲ್ಪ ಟಿಫನ್ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯವ್ರಿಗಿಲ್ಲ, ಯಾಕಂದರೆ ಶುಗರ್ ಎಲ್ಲ ಪೊಲೀಸ್ ಅವ್ರಿಗೆ ಎಲ್ರಿಗೂ ಇದ್ರೇನು ಇಲ್ಲ ಅಂದ್ರೇನು ಕಂಪಲ್ಸರಿ ಇಯರ್ಲಿ ಒನ್ಸ್ ಚೆಕ್ ಮಾಡ್ತಾರೆ, ಚೆಕಪ್ ಮಾಡ್ತಾರೆ, ಮೆಡಿಕಲ್ ಚೆಕಪ್ ಅಂತೇಳಿ. ಸೊ ಖಾಲಿ ಹೊಟ್ಟೆಲಿ ಹೋಗ್ಬೇಕಲ್ವ, ಅವ್ರು ಏನು ತಿನ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಮಕ್ಕಳಿಗೆ ನನಗೆ ಮಾತ್ರ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟನ ಬೇಕಾದರೆ ಅವ್ರಿಗೂ ಸೇರಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಕೂಡ ಬೇಗ ರೆಡಿ ಆಗಿದೆ. ಎಲ್ಲ ಮಾಡಿಟ್ಬಿಟ್ಟು ನಾನು ನಿಮ್ಗೆ ವಿಡಿಯೋ ಮಾಡ್ತಿರೋದು. ಮಕ್ಳಿಗೆ ಏನೇನು ತಿನ್ನಿಸ್ಬಿಟ್ಟು ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡ್ತೀನಿ, ರೆಡಿ ಮಾಡೋದು ಕೂಡ ತೋರಿಸ್ತೀನಿ. ಯಾಕಂದರೆ ಮಕ್ಳದ್ದು ಸ್ನ್ಯಾಕ್ಸ್ ಬಾಕ್ಸು ಈ ಥರ ಇದ್ದರೆ ಕೂಡ ತುಂಬ ಹೆಲ್ದಿ ಅಂತ ಅಂದ್ಕೊಳ್ತೀನಿ. ನೋಡೋಣ ಬನ್ನಿ, ಎಲ್ಲ ಇವತ್ತಿನ ದಿನದೆಲ್ಲ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋನ ಮಿಸ್ ಮಾಡದೆ ಫುಲ್ ಎಂಡ್ವರೆಗೆ ನೋಡಿ. ಬನ್ನಿ ನೋಡೋಣ ಸ್ನ್ಯಾಕ್ಸ್ ಬಾಕ್ಸ್ನ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮಕ್ಕಳಿಗೆ ಊಟ ಆಲ್ರೆಡಿ ಮಾಡಿಸ್ಬಿಟ್ಟಿದ್ದೀನಿ, ಯಾಕಂದರೆ ಫಸ್ಟೇ ಊಟ ಮಾಡಿಸ್ತಿದ್ವಿ ಫ್ರೆಂಡ್ಸ್. ಯಾಕಂದರೆ ಮಕ್ಕಳಿಗೆ ಫಸ್ಟೇ ಊಟ ಮಾಡಿಸಿದ್ರೇ ಅವರ ದಿನನಿತ್ಯ ಕೆಲಸಗಳು ಸರಾಗೋಗೋದು. ಈ ವಿಡಿಯೋ ನೋಡ್ತಾ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ ಇವತ್ತಿನ ದಿನ ನಂದು ನನ್ನ ಈ ದಿನ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ.
ನೋಡಿ ಫ್ರೆಂಡ್ಸ್, ಇದು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ಅಂದರೆ ಒಂದೊಂದು ದಿನ ಒಂದೊಂದು ಫ್ರೂಟ್ಸ್ ಹಾಕ್ಸ್ಕಳ ಹಾಕಿ ಕಳಿಸ್ಕೊಡ್ತೀನಿ. ಇವತ್ತು ಪೊಮೆಗ್ರನೇಟ್ ಅಂತ ಕೇಳಿದ್ರು, ಸೊ ಪೊಮೆಗ್ರನೇಟು, ಕ್ಯಾರೆಟು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ. ಪಿಸ್ತಾ ಖಾಲಿ ಆಗೋದಕ್ಕೆ ಬಂದಿತ್ತು ಅಂದರೆ ಡೈಲಿ ಡ್ರೈ ಫ್ರೂಟ್ಸ್ ತೊಗೊಂಡು ಹೋಗ್ತಾರೆ ಮಕ್ಕಳು. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಬಾದಾಮಿ ಕೂಡ ನೆನೆ ಹಾಕಿರಲಿಲ್ಲ, ರಾತ್ರಿ ಸ್ವಲ್ಪ ಟಯರ್ಡ್ ಅನಿಸಿತ್ತು, ಹಂಗಾಗಿ ಹಂಗೆ ಮತ್ತೆ ಮಲಗಿಬಿಟ್ಟಿದ್ದೆ. ಅದಕ್ಕೆ ಹಂಗೆ ಹಾಕಿ ಕಳಿಸ್ತಾ ಇದ್ದೀನಿ. ನೋಡಿ, ಕ್ಯಾರೆಟು, ಡ್ರೈ ಫ್ರೂಟ್ಸು ಮತ್ತು ಪೊಮೆಗ್ರನೇಟು. ಅವಳಿಗೆ ಪಿಸ್ತಾ ತಿನ್ನಲ್ಲ ಚಿಕ್ಕವಳು, ಸೊ ಹಂಗಾಗಿ ಅವಳಿಗೆ ಪಿಸ್ತಾ ಹಾಕಿಲ್ಲ, ಬರೀ ಡ್ರೈ ಗ್ರೇಪ್ಸ್ ಅಷ್ಟೇ ಹಾಕಿದ್ದೀನಿ ಮತ್ತು ಬಾದಾಮಿ ಹಾಕಿದ್ದೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸ್, ತಿಂದರೆ ತುಂಬ ಚಿಕ್ಕ ಮಕ್ಕಳಿಗೆ ಕೊಡೋದ್ರಿಂದ ಏನೂ ಇದಿಲ್ಲ, ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ನ್ಯಾಕ್ಸಿಗೆ ನಾವು ಅದು ಇದು ಮತ್ತು ಅಂದರೆ ಚಿಪ್ಸು ಆ ಟೈಪ್ ಕೊಡ್ಸೋದು, ಜಂಕ್ ಫುಡ್ಸ್ ಕೊಡೋದಕ್ಕಿಂತ ಇದು ಕೊಟ್ಟು ಕಳಿಸೋದ್ರಿಂದ ತುಂಬ ಒಳ್ಳೇದು ಅನಿಸುತ್ತೆ. ಪಿಸ್ತಾ ಖಾಲಿ ಆಗಿರೋದ್ರಿಂದ ಮತ್ತು ನಿನ್ನೆ ಹೋಗಿದ್ವಲ್ವ, ಸೊ ಆವಾಗ ಇದನ್ನು ಕೂಡ ತೊಗೊಂಡು ಬಂದಿದ್ದು. ಅದರಲ್ಲಿ ನಾವು ಓಪನ್ ಮಾಡಿರಲ್ಲ, ಹಾಕಿರಲಿಲ್ಲ, ಮಿಕ್ಕಿ ಸ್ವಲ್ಪ ಇತ್ತಲ್ವ ಅದೆಲ್ಲ ಖಾಲಿ ಆದಮೇಲೆ ಹಾಕೋಣ ಅಂತೇಳಿ ಹೊರಗಿಟ್ಟಿದ್ದೆ. ಹಂಗೆ ನಿಮಗೆ ಟೇಬಲ್ ಮೇಲೆ ಇತ್ತಲ್ಲ, ಸೊ ತೋರಿಸ್ದಷ್ಟೇ. ಸ್ನ್ಯಾಕ್ಸ್ ಬಾಕ್ಸು ತುಂಬ ಈ ಥರ ಸ್ನ್ಯಾಕ್ಸ್ ಬಾಕ್ಸ್ ಕಳಿಸೋದ್ರಿಂದ ಮಕ್ಕಳು ಹೆಲ್ದಿಯಾಗಿ ಕೂಡ ಇರ್ತಾರೆ ಮತ್ತು ಸ್ಟ್ರಾಂಗ್ ಕೂಡ ಆಗ್ತಾರೆ. ಮತ್ತು ಗ್ರೇಪ್ಸ್ ಇರೋದ್ರಿಂದ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ದೊಡ್ಡವ್ರು ಕೂಡ ತಿನ್ಬೋದು. ಕೆಲವ್ರು ನೆನೆಟ್ಕೊಂಡು ಕೂಡ ತಿಂತಾರೆ, ಮತ್ತು ನನ್ನ ಮಕ್ಕಳು ನೆನೆಟ್ಟಿದ್ದನ್ನ ತಿನ್ನೋದಿಲ್ಲ. ಸೊ ಹಂಗಾಗ್ಬಿಟ್ಟು ಹಾಗೆ ಕಳಿಸ್ಕೊಡ್ತೀನಿ. ನೋಡಿರಿ, ಅವ್ರ ಬಾಕ್ಸ್ನ ಫಸ್ಟ್ ರೆಡಿ ಮಾಡಿಬಿಟ್ಟೆ, ಯಾಕಂದರೆ ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅವ್ರು ತಿನ್ನಿಸ್ಬಿಟ್ಟು ಮತ್ತು ಟಾಯ್ಲೆಟ್ ಎಲ್ಲ ಮಾಡಿ ಮಾಡಲಿ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡಿ ಆಮೇಲೆ ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಆಯಿತು. ಸ್ನಾನ ಆಮೇಲೆ ಊಟ ಮಾಡಿಸಿದ್ದಾದಮೇಲೆ ಸ್ನಾನ ಮಾಡಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಟಾಯ್ಲೆಟ್ ಗೀಲೆಟ್ ಎಲ್ಲ ಮಕ್ಕಳು ಆಮೇಲೆ ಹೋಗ್ಬೇಕಾದ್ರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಫಸ್ಟೇ ಊಟ ಮಾಡಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಹೊರಗೆ ನಾನು ಕೂಡ ರೆಡಿ ಆಗಿಬಿಟ್ಟು ಮನೇನ ಲಾಕ್ ಮಾಡಿದೆ. ಆಟೋ ಹೊರಗೆ ಬಂದಿರುತ್ತೆ ಅಂತ ಹೇಳಿದ್ರು ನಮ್ಮ ಮನೆಯವರು, ಬಟ್ ಬಂದಿರಲಿಲ್ಲ ನೋಡಿದಾಗ. ಸೊ ರೋಡ್ಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ರೋಡ್ ಹತ್ರ ಅಂದರೆ ಸ್ವಲ್ಪ ಟೈಮ್ ಆಗಿತ್ತು, ನೈನ್ ತರ್ಟಿಗೆ ಸ್ಕೂಲ್ ಅಲ್ವಾ, ಮನೆ ಹತ್ರನೇ ನೈನ್ ತರ್ಟಿ ಆಗೋಗಿತ್ತು. ಅಂದರೆ ಚಿಕ್ಕ ಮಕ್ಕಳಲ್ವ, ಬೇಗ ಬೇಗ ಹೇಳಿದ ಮಾತು ಕೇಳೋದಿಲ್ಲ ಫ್ರೆಂಡ್ಸ್, ಮತ್ತು ಬೇಗ ಬೇಗ ತಿನ್ನೋದು ಕೂಡ ಇಲ್ಲ. ಸೊ ಹಂಗಾಗ್ಬಿಟ್ಟು ಹೊರಗೆ ನೋಡಿದ್ವಿ, ನೋಡಿ ಎರಡು ಗಾಡಿ ಇದ್ದಾವೆ, ಸ್ಕೂಟಿ ಇದೆ, ಬಟ್ ನನಗೆ ಬರಲ್ಲ ಫ್ರೆಂಡ್ಸ್, ಇದು ತುಂಬ ಹೆವಿ ಟ್ರಾಫಿಕ್, ಬೆಂಗಳೂರು ರೋಡಲ್ವ, ಸೊ ನನಗೆ ಭಯ. ಸೊ ಹಂಗಾಗಿ ನಾನು ಆಟೋ ಆಟೋಗೆ ಹೇಳಿದೆ. ಮಕ್ಕಳಿಬ್ಬರು ರೆಡಿ ಆಗಿಬಿಟ್ಟು ನನ್ನ ಮುಂದೆ ಹೋಗ್ತಾಯಿದ್ರು, ನಾನು ಹಿಂದೆನೇ ನೋಡಿದೆ ಬಂದಿದ್ದಾರೆ ಅಂತೇಳಿ. ನೋಡಲ್ಲ ಯಾವುದೂ ವೆಹಿಕಲ್ ಬಂದಿಲ್ಲ, ಆಟೋ ಕೂಡ ಬಂದು ನಮ್ಮ ಮನೆಯವ್ರು ಫೋನ್ ಮಾಡಿದರು, ಬಂದಿಲ್ಲ ಅಂತ ಹೇಳಿದೆ. ರೋಡ್ಗಾರ ಹೋಗಿ ನಾನು ಹೇಳ್ದವ್ರಿಗೆ ರೋಡ್ಗೆ ಹೋಗಿರ್ತೀನಿ, ಅಲ್ಲಿ ಬರೋದು ಕೇಳಿ ಅಂತ ಹೇಳಿದ್ದೆ. ಅಲ್ಲಿ ನೋಡಿರಿ ಬಂತು ಆಟೋ. ಆಟೋ ಅದು ಯಾವುದೂ ಅಲ್ಲ ಅಂತ ನಮಗೆ ಯಾರಂತ ಗೊತ್ತಿರಲಿಲ್ಲ. ಫಸ್ಟ್ ಹತ್ತೋದಕ್ಕೆ ಹೋದಾಗ ಅವರು ಕಾ ಕೇಳಿದರು, ಎಲ್ಲಿ ಹೋಗ್ಬೇಕು ಅಂತ. ನಾನು ನಮ್ಮ ಮನೆಯವ್ರಿಗೆ ಈ ಥರ ಫೋನ್ ಮಾಡಿದ್ರು ಅಂತ ಕೇಳಿದೆ. ಹೌದು ಮೇಡಮ್ ಬನ್ನಿ ಅಂತ ಹೇಳಿದರು. ಮಕ್ಳು ಹತ್ತಿ ಕೂತ್ಕೊಂಡ್ರು, ನಾನು ಕೂಡ ಹತ್ತಿ ಕೂತ್ಕೊಂಡೆ. ತುಂಬ ಟೈಮ್ ಆಗೋಗಿತ್ತು. ಇವತ್ತು ಇವತ್ತು ಮಾಡಿದ ಕೆಲಸನೆಲ್ಲ ನೆನೆಸ್ಕೊಂಡ್ರೆ ಅಪ್ಪ ನಮ್ಮ ಮನೆಯವ್ರ ಸಪೋರ್ಟ್ ಇಲ್ಲದೆ ಯಾವ ಕೆಲಸನ ಕೆಲವೊಂದು ಬೇಗ ಆಗಲ್ಲ ಅಂತ ಅನ್ನಿಸ್ತು. ಒಂದು ಒಂದು ಫ್ರೆಂಡ್ಸ್ ಮೂಗಲ್ಲಿ ಮೂಗುತಿ ಇಲ್ಲದೆ ಇರೋದಕ್ಕೆ ಒಂಥರ ಅಸಹ್ಯ ಕಾಣಿಸ್ತಿದೆ. ಯಾವ ಎಲ್ಲಿ ಕಳೆದೋಯ್ತು ಅಂತಲೂ ಗೊತ್ತಿಲ್ಲ ಗಡಿಬಿಡಿಯಲ್ಲಿ. ಇವತ್ತು ನೋಡಿ ಅದಕ್ಕೆ ಹೇಳಿದ್ದು ಸ್ಪೆಷಲ್ ಅಂತೇಳಿ ನಾನೊಬ್ಬಳೇ ಯಾವ ಥರ ಮ್ಯಾನೇಜ್ ಮಾಡ್ಕೊತೀನಿ ಅಂದ್ಕೊಂಡು ಮಾಡಿದೆ, ಬಟ್ ಮೂಗುತಿನೇ ಕಳ್ಕೊಂಬಿಟ್ಟಿದ್ದೀನಿ. ತುಂಬ ಒಂಥರ ಅಸಹ್ಯ ಅನಿಸ್ಬಿಟ್ಟಿದೆ. ಮನೆಯೆಲ್ಲ ಹುಡುಕಿದೆ, ಸಿಗಲೇ ಇಲ್ಲ. ಸ್ವಲ್ಪ ಬೇಜಾರು ಅನ್ನಿಸ್ತು. ಮಕ್ಕಳು ತುಂಬ ಖುಷಿ ಪಡ್ತಾಯಿದ್ರು ಕ್ಯಾಮ್ರಾ ನೋಡಿಬಿಟ್ಟು.
ಈ ಥರ ಇದು ಮಾಡ್ತಿದ್ರು ಇಬ್ಬರು ಅಕ್ಕ ತಂಗಿನೂ. ನನಗೆ ಮೂಗ ಮೂಗತ್ತಿಲ್ಲದೆ ಇರೋದಕ್ಕೆ ಒಂಥರ ತುಂಬ ಅಸಹ್ಯ ಅಂತ ತುಂಬ ಒಂಥರ ಅನಿಸ್ಬಿಟ್ಟಿತ್ತು ನನ್ನ ಫೇಸ್ ನನಗೆ.
ಫ್ರೆಂಡ್ಸ್, ಮಕ್ಕಳನ್ನ ಬಿಟ್ಟು ಈಗ ಬಂದೆ, ಜಸ್ಟ್ ಬಂದಿದ್ದೀನಿ, ಇನ್ನೂ ಏನೂ ತಿಂದಿಲ್ಲ. ನಾನು ಈಗ ತಿನ್ಕೋಬೇಕು. ತಿನ್ಕೊಂಡಾದಮೇಲೆ ನಿಮಗೆ ಸ್ಕಿನ್ ಕೇರ್ ಬಗ್ಗೆ ಒಂದು ಟಿಪ್ಸ್ ಕೊಡೋಣ ಅಂತಿದ್ದೀನಿ. ಫ್ರೆಂಡ್ಸ್, ಈಗ ಈಗ ಬಂದು ಒಂದು ಟೆನ್ ಓ ಕ್ಲಾಕ್ ಆಗಿದೆ ಟೈಮ್ ಬಂದು. ಈಗ ನಂದು ಟಿಫನ್ ಇವಾಗ ಮಾಡ್ಬೇಕು. ನಾನು ಟಿಫನ್ ಮಾಡಿದ್ದಾದಮೇಲೆ ನಿಮಗೆ ಒಂದು ಸ್ಕಿನ್ ಕೇರ್ ಕೂಡ ತಿಳಿಸ್ತೀನಿ. ಇಷ್ಟ ಆದರೆ ಫಾಲೋ ಮಾಡಿ, ಅಂದರೆ ಸ್ಕಿನ್ ಕೇರ್ ಬಗ್ಗೆ ಫಾಲೋ ಮಾಡಿ ಅಂತ ಹೇಳ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಸ್ವಲ್ಪ ಟಿಫನ್ ಮಾಡಿಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಮತ್ತು ಟಿಫನ್ ಮಾಡಿಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸ್ಕಿನ್ ಕೇರ್ಗೆ ನಾನಿಲ್ಲಿ ವೀಳ್ಯದೆಲೆನ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹಂಗಾಗಿ ನಿಮಗೆ ನಾನು ನಮ್ಮ ಗಾರ್ಡನ್ ಏರಿಯಾನ ಸ್ವಲ್ಪ ಹಂಗೆ ತೋರಿಸ್ದೆ ನೋಡಿ. ಇಲ್ಲಿ ದಾಳಿಂಬೆ ಹಣ್ಣು ಕೂಡ ಬಿಟ್ಟಿದೆ, ಬಟ್ ತುಂಬ ನಾನು ಈಗ ಮಕ್ಕಳಿಗೆ ಹಾಕಿ ಕಳಿಸಿದ್ದು ಇದು ಅಲ್ಲ ದಾಳಿಂಬೆ ಹಣ್ಣು, ಯಾಕಂದರೆ ಚಿಕ್ಕ ಚಿಕ್ಕದು ಇರೋದ್ರಿಂದ ಹೊರಗಡೆ ತಂದಿರೋದು ಹೌದು ಮಾರ್ಕೆಟಲ್ಲಿ. ಇಲ್ಲಿ ಬಂದುಬಿಟ್ಟು ಹೂ ಬಿಟ್ಟಿದ್ದಾವೆ, ಕೆಲವೊಂದು ಆಗುತ್ತೆ, ಕೆಲವೊಂದು ಬಿದ್ದೋಗ್ಬಿಡುತ್ತೆ. ಸೊ ಒಂದೇ ಒಂದು ಬಿಟ್ಟಿತ್ತು. ಇಲ್ಲೆಲ್ಲ ಪೇರ್ಲೆ ಗಿಡ ಅಂದರೆ ಚೇಪೆಕಾಯಿ ಅಂತಾರೆ ಈ ಕಡೆಲ್ಲ ಅದು. ಮತ್ತು ಇಲ್ಲಿ ಕೋ ಕರಿಬೇವಿನ ಸೊಪ್ಪಿನ ಗಿಡ ನೋಡಿ, ಚೇಪೆಕಾಯಿ ತುಂಬ ಜಾಸ್ತಿ ಬಿಟ್ಟಿದ್ದಾವೆ. ಅಂದರೆ ಕೆಲವೊಂದು ಹಣ್ಣಾಗಿ ಹಣ್ಣಾಗಿ ಕೆಳಗೆ ಕೂಡ ಬಿದ್ದೋಗ್ಬಿಟ್ಟಿದೆ. ಫ್ರೆಂಡ್ಸ್, ಇಲ್ಲಿ ಯಾ ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ವೀಳ್ಯದೆಲೆ ಇಲ್ಲಿ ಈ ಚೇಪೆಕಾಯಿ ಗಿಡಕ್ಕೆ ಚೆನ್ನಾಗಿ ಬಳ್ಳಿ ಸುತ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿರಿ, ಮಾವಿನ ಗಿಡ ಚಿಕ್ಕ ಚಿಕ್ಕ ಚಿಕ್ಕದು ಇನ್ನೂ ಬಿಟ್ಟಿಲ್ಲ. ಒಂದು ವರ್ಷ ಮಾತ್ರ ನಾಲ್ಕು ಬಿಟ್ಟಿತ್ತು, ಮತ್ತೆ ಬಿಟ್ಟೇ ಇಲ್ಲ, ಅದೇನಕ್ಕೋ ಗೊತ್ತಿಲ್ಲ. ಇದೆ ನೋಡಿ, ಇದು ವೀಳ್ಯದೆಲೆ ಹೌದು. ಚೆನ್ನಾಗಿ ನಾನು ದೇವ್ರ ಪೂಜೆಗೆ ತುಂಬ ಯೂಸ್ ಮಾಡ್ಕೊಳ್ತೀನಿ ಇದನ್ನು. ಆಮೇಲೆ ಕಿ ಸ್ಕಿನ್ ಕೇರ್ಗೆ ವೀಕ್ಲಿ ಒನ್ಸ್ ಅಂತೂ ನಾನು ಯೂಸ್ ಮಾಡ್ತೀನಿ, ತುಂಬ ಒಳ್ಳೇದು ಹೌದು. ವೀಳ್ಯದೆಲೆನ ನಾವು ತ್ವಚೆಗೆ ಬಳಸೋದ್ರಿಂದ ಪಿಂಪಲ್ ಜೊತೆ ಕಪ್ಪು ಕಲೆಗೂ ಕೂಡ ನಿವಾರಣೆ ಆಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್ ಇದು. ಇದನ್ನು ಕೆಲವೊಂದು ಔಷಧಿಗಳ ಬಳಕೆ ಕೂಡ ಬಳಸ್ತಾರೆ ಹೌದು ವೀಳ್ಯದೆಲೆನ. ನೋಡಿ, ನಮ್ಮದು ಗಾರ್ಡನ್ ಏರಿಯಾ ತುಂಬ ಇಷ್ಟು ಕ್ಲೀನ್ ಇರಲಿಲ್ಲ. ನಮ್ಮ ಅಮ್ಮ ಅಪ್ಪ ಅಮ್ಮ ಬಂದಿದ್ದರು, ಸೊ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟೋದ್ರು. ಯಾಕಂದರೆ ಮಳೆ ಬೀಳ್ತಾನೆ ಇರುತ್ತಲ್ವ, ಮಳೆ ಬಿದ್ದಾಗ ಜಾಸ್ತಿ ಬೆಳೆದು ಬಿಡುತ್ತೆ ಹುಲ್ಲೆಲ್ಲ, ಮತ್ತು ನನಗೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಬಂದಾಗ ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಹೋಗಿದ್ದರು. ನೋಡಿ, ಈ ವೀಳ್ಯದೆಲೆನ ನಾನು ಜಾಸ್ತಿ ಹೆಚ್ಚಾಗಿ ಜಾಸ್ತಿ ಅಂದರೆ ಡೈಲಿ ಏನು ಅಂದರೆ ಒಂದಿನ ಬಿಟ್ಟು ಒಂದಿನ ಕಳಶಕ್ಕೆ ಇಡ್ತೀನಿ. ಹೆಂಗೋ ಇದ್ದಾವಲ್ವ, ಸುಮ್ಮನೆ ಏನು ವೇಸ್ಟ್ ಮಾಡೋದು ಅಂತ. ಚ ಚೆನ್ನಾಗಿ ಅಂದರೆ ಇದನ್ನು ಸ್ಕಿನ್ಗೆ ಅಂದರೆ ವೀಕ್ಲಿ ಒನ್ಸ್ ಮಾತ್ರ ನಾನು ಯೂಸ್ ಮಾಡೋದು, ಇದು ಒಂದೇ ಯೂಸ್ ಮಾಡಬಾರ್ದು. ಅದ್ರ ಜೊತೆಗೆ ಏನೇನು ಯೂಸ್ ಮಾಡಬೇಕಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ, ಮತ್ತು ನಾನು ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ನಾನು ಸ್ವಲ್ಪ ಬಲ್ತಿರತಕ್ಕಂಥ ಎಲೆನ ನೋಡಿ ನೋಡಿ ತೊಗೊಳ್ತಾ ಇದ್ದೀನಿ. ಬಲ್ತಿರೋದ್ರಿಂದ ಅದು ನೋಡಿ ಎಷ್ಟು ಗ್ರೀನ್ ಕಾಣಿಸುತ್ತೆ, ಎಳೆ ಎಳೆ ಆಗಿರೋದು ಸ್ವಲ್ಪ ಲೈಟಿಗೆ ಪ್ಯಾರೆಟ್ ಗ್ರೀನ್ ಥರ ಕಾಣಿಸ್ತಿದೆ. ಸೊ ಹಂಗಾಗಿ ನಾನು ಬಲ್ತಿರೋ ಎಲೆನೇ ತೊಗೊಳ್ತಾ ಇದ್ದೀನಿ ಸ್ವಲ್ಪ ಜಾಸ್ತಿ. ಯಾಕಂದರೆ ಇದನ್ನು ಯಾವ ಥರ ತೊಗೊಳ್ಳೋದು, ಯಾಕೆ ನಾನು ಸ್ವಲ್ಪ ಜಾಸ್ತಿ ಕಿತ್ಕೊಂಡಿದ್ದೀನಿ ಅಂತೇಳಿ ಸ್ವಲ್ಪ ಮುಂದೆ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ತುಂಬ ಅಂದರೆ ತುಂಬ ಒಳ್ಳೆಯ ಫ್ರೆಂಡ್ಸ್ ಇದು ಸ್ಕಿನ್ಗೆ. ಇದನ್ನು ಕೆಲವೊಂದು ಔಷಧಿ ಕೂಡ ಯೂಸ್ ಮಾಡ್ತಾರೆ.
ನಮ್ಮ ಗಾರ್ಡನ್ ಏರಿಯಾ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ನನಗೂ ಕೂಡ ತುಂಬ ಇಷ್ಟನೇ ಹೌದು. ಯಾಕಂದರೆ ನಾನು ಅಪಾರ್ಟ್ಮೆಂಟಲ್ಲಿ ಕ್ವಾರ್ಟರ್ಸ್ ಸಿಕ್ಕಿದಾಗ ಬೇಡ ಅಂತ ರಿಜೆಕ್ಟ್ ಮಾಡಿದ್ವಿ. ಏನಕ್ಕಂದರೆ ರೀಸನ್ ಒಂದೇ, ಚೆನ್ನಾಗಿಲ್ಲಲ್ಲ ಗಿಡ ಮರಗಳನ್ನೆಲ್ಲ ಬೆಳೆಸ್ಕೋಬೋದು, ಹಣ್ಣು ಹಂಪಲು ಮತ್ತು ತರಕಾರಿ. ಮೊದಲೆಲ್ಲ ತರಕಾರಿ ಗಿಡಗಳೆಲ್ಲ ಇದ್ದವು, ಬಟ್ ಇವಾಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಮೇಂಟೈನ್ ಮಾಡಬೇಕು, ಬಟ್ ಚಿಕ್ಕ ಮಕ್ಳು ಇಟ್ಕೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟನೇ ಹೌದು. ಹಂಗಾಗಿ ಅದು ಯಾವುದೂ ಇಲ್ಲ, ರಿಮೂವ್ ಮಾಡಿಲ್ಲ. ಬಟ್ ಬೇಸಿಗೆಗಾಲದಲ್ಲೆಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಅಂದರೆ ಟೊಮೊಟೊ ಗಿಡ, ಬದನೆಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ ಅವೆಲ್ಲ ಇದ್ದವು. ಇವೆಲ್ಲ ಯಾವುದೂ ಇಲ್ಲ ಇವಾಗ, ಬರೀ ಹಣ್ಣಿನ ಗಿಡಗಳಿದಾವೆ. ನೋಡಿರಿ, ಎಲೆನ ಕಿತ್ಕೊಂಡೆ ನಾನು. ಈ ವೀಳ್ಯದೆಲೆನ, ಸಾರಿ ನನ್ನ ಮಕ್ಳು ಅಡ್ಡ ಬಂದರು. ನೋಡಿ, ಈ ಥರ ಕಿತ್ಕೊಂಡು ನಿಮಗೆ ಗಾರ್ಡನ್ ಏನೋ ತೋರ್ಸೋಂತಲೇ ಇಷ್ಟೊಂದು ಜಾಸ್ತಿ ಬಿಡಲ್ಲ ಅಂದರೆ ಸುಮ್ಮನೆ ಕಿತ್ಕೊಂಡು ಬಂದು ಇಲ್ಲಿ ಹೇಳ್ತಿದ್ದೆ. ಒಂದು ಸರಿ ನೀವು ಕೂಡ ನೋಡಲಿ ಅಂತ ಹೇಳ್ಬಿಟ್ಟು ಇದನ್ನ ಇದು ಮಾಡಿದ್ದಷ್ಟೇ. ಇದು ಮತ್ತು ನಮ್ಮ ಮುಖಕ್ಕೆ, ನಮ್ಮ ನಮ್ಮ ಚರ್ಮಕ್ಕೆ ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್ ಈ ವೀಳ್ಯದೆಲೆ. ಅದಕ್ಕೆ ನಾವು ಕೆಲವರು ಬಾಣಂತಿ ಮೇಲೆ ಕೂಡ ಅದನ್ನು ಊಟ ಆದಮೇಲೆ ತಿಂತಾರೆ ನೋಡಿರಿ, ಎಷ್ಟು ಒಳ್ಳೇದಾಗೋದು ಇದು ವೀಳ್ಯದೆಲೆ ಬಂದ್ಬಿಟ್ಟು. ನೋಡಿ, ಕರಿಬೇವಿನ ಗಿಡ ತುಂಬ ಫಸ್ಟಿಗೆ ಇದು ಇಷ್ಟೊಂದು ಇರಲಿಲ್ಲ ಫ್ರೆಂಡ್ಸು. ಅಂದರೆ ಸ್ವಲ್ಪ ಸೂರ್ಯನ ಬೆಳಕು ಬೀಳೋದು ಕಡಿಮೆ, ಜಾಸ್ತಿ ಗಿಡಗಳಿರೋದ್ರಿಂದ ಅಲ್ಲೆಲ್ಲ ನೋಡಿ ಕಾಣಿಸುತ್ತೆ ಚಿಕ್ಕ ಚಿಕ್ಕ ಪೈಪ್ಗಳು ನೀರು ಹೋಗೋದಕ್ಕಂತೇಳಿ ಮಾಡಿಸಿರೋದು. ಬಟ್ ಅದು ನೀರು ಬಿಟ್ಬಿಟ್ರೆ ಮಳೆಗಾಲದಲ್ಲಿ ಆ ನೀರು ಆ ನೀರಿಗೂ ಸೇರಿಸ್ಬಿಟ್ಟು ತುಂಬ ಅಂದರೆ ತುಂಬ ಗಿಡ ಬೆಳೆಯುತ್ತೆ, ಅಂದರೆ ಹುಲ್ಲು ಜಾಸ್ತಿ ಬೆಳೆಯುತ್ತೆ ಅಂತೇಳ್ಬಿಟ್ಟು ಅದು ನಾನು ಮಾಡಿಲ್ಲ. ಇನ್ನೊಂದು ಫ್ರೆಂಡ್ಸ್, ಇವಾಗ ಯಾಕೆ ಇಷ್ಟು ಒಣಗಿರೋದ್ರಿಂದ ಒಣಗಿದೆ ಅಂತಂದರೆ ಕೆ ಜಿ ಎಫಲ್ಲಿ ಸ್ವಲ್ಪ ಮಳೆ ಕಡಿಮೆ ಇದೆ ಫ್ರೆಂಡ್ಸ್ ಈ ವರ್ಷ. ಬೇರೆ ಕಡೆ ಎಲ್ಲ ತುಂಬ ಜಾಸ್ತಿ ಇದೆ, ಬಟ್ ಕೆ ಜಿ ಎಫಲ್ಲಿ ಮಳೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ಗಿಡಗಳು ಒಣಗಿದ್ದಾವೆ. ನೋಡಿ, ನನಗೆ ಆ ಮೂಗಲ್ಲಿ ಮೂಗುತಿ ಇರೋದು ಇಲ್ಲದೇ ಇರೋದಕ್ಕೆ ತುಂಬ ಒಂಥರ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್. ಆದರೆ ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಬೆಳಗ್ಗೆ ನೋಡ್ಕೊಂಡಿಲ್ಲ, ಮಿರರಲ್ಲಿ ನೋಡ್ಕೊಂಡಾಗ ಗೊತ್ತಾಗಿದ್ದು ಅದು ಇಲ್ಲ ಎಲ್ಲಿ ಕಳೆದೋಗಿದೆ ಅಂತ ಗೊತ್ತಾಗಿಲ್ಲ ಮನೇಲಿ. ಈ ವೀಳ್ಯದೆಲೆನ ನೋಡಿ, ಅದನ್ನು ನಾವು ನೋಡಿ ಪದೇ ಪದೇ ಮುಟ್ಕೊಳ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಿದೆ ನನಗೆ ನನ್ನ ಮುಖ ನೋಡ್ಕೊಳ್ಳೋದಕ್ಕೆ. ನೋಡಿ, ವೀಳ್ಯದೆಲೆಗೆ ನಾವು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಆ ಮೊಸರಿಗೆ ನಾನು ಇಷ್ಟು ಎಲೆನ ಅಂದರೆ ರಸನ ತಗೋಬೇಕು. ಅದರಲ್ಲಿ ರಸ ಇಲ್ಲ ಅಂತಂದರೆ ಅದನ್ನು ಹಂಗೆ ಹಚ್ಕೋಬೋದು. ಬಟ್ ರಸ ತೆಗೆದು ಕೂಡ ನಾವು ಅದನ್ನು ಮಿಕ್ಸಿಗೆ ಹಾಕ್ಬೇಕಲ್ವಾ. ಸೊ ಅಂದರೆ ಅದೇ ರಸನ ಹಂಗೆ ತಗೋಬಾರ್ದು. ನಾನು ಆ ಎಲೆನೂ ಆ ಜೊತೆಗೆ ಮೊಸರನ್ನು ಕೂಡ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನೋಡಿ, ಒಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ ನೋಡಿ. ಇಷ್ಟಾದರೆ ಸಾಕು. ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅಂದರೆ ಯಾವುದೇ ನಾವು ಸ್ಕಿನ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಯಾವುದೋ ಸ್ಕ್ರಬ್ ಆಯಿತು, ಫೇಸ್ ಪ್ಯಾಕ್ ಆಯಿತು, ಯಾವುದನ್ನು ಅಪ್ಲೈ ಮಾಡಬೇಕು ಫಸ್ಟು ಮುಖ ತೊಳ್ಕೊಂಡು ಬಂದುಬಿಟ್ಟೆ ಹಚ್ಕೋಬೇಕು. ಆಗ ಅದು ಮಾತ್ರ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಇವಾಗ ನೋಡಿ, ನಾನು ಹೊರಗೂ ಬಂದೆ, ಎಲ್ಲ ಡಸ್ಟೆಲ್ಲ ಇತ್ತು. ಸೊ ಹಂಗಾಗ್ಬಿಟ್ಟು ನಾನು ಇಷ್ಟು ಬಂದರೆ ಸಾಕು. ಇದರ ರಸ ಕೂಡ ನೀವು ತೊಗೋಬೋದು. ಅಂದರೆ ಅದು ಹಿಂಡಿದ್ರೆ ಆ ಥರ ರಸ ಬರುತ್ತೆ. ಅಂದರೆ ಟೀ ಸೋಸ್ತೀವಲ್ವ ನಾವು, ಅದರಿಂದ ನೀವು ಮಾಡಿಲ್ಲ ಕೈಯಿಂದ ಅಷ್ಟು ಹಿಂಡಿದ್ರೆ ಸಾಕು ಬರುತ್ತೆ. ಬಟ್ ನಾನು ಹಂಗೆ ಮುಖಕ್ಕೆ ಹಚ್ಕೊಂಡು ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ.
ನಾನು ಫುಲ್ ಹಂಗೆ ಹಚ್ಕೊಂಡಿದ್ದೀನಿ. ಅಂದರೆ ವೀಳ್ಯದೆಲೆ ಏನೂ ಆಗಲ್ಲಲ್ಲ, ಸೊ ಹಂಗಾಗಿ. ಬಟ್ ಹಚ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಕೈಗೆ ಹಚ್ಕೊಂಡು ಟೇಸ್ಟ್ ಮಾಡಿಕೊಂಡು, ಕೆಲವು ಸ್ಕಿನ್ನಿಗೆ ಆಗಬಾರ್ದೇ ಇರೋರ್ಗು ಹಚ್ಕೊಳ್ಳೋಕೆ ಹೋಗಬೇಡಿ. ಬಟ್ ಯಾ ಜಾಸ್ತಿ ಯಾರೇ ಎಲ್ಲ ಅತಿಯಾದರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರಲ್ವ, ಆ ಥರ ಯಾವುದನ್ನು ಜಾಸ್ತಿ ಯೂಸ್ ಮಾಡಬಾರ್ದು, ಒಂದು ಲಿಮಿಟಲ್ಲಿ ಯೂಸ್ ಮಾಡಬೇಕು. ಇದನ್ನು ವಾರಕ್ಕೆ ಒಂದು ಸಲ ಹಚ್ಚಿದ್ರೆ ಓಕೆ. ಬಟ್ ನೀವು ಒಂದು ಸರಿ ಕ್ಯಾಚ್ಗೆ ಸಾರಿ ನೀವು ಪ್ಯಾಚ್ ವರ್ಕ್ ಮಾಡ್ಕೋಬೇಕು. ಫಸ್ಟ್ ಕೈಯಲ್ಲಿ ಹಚ್ಕೊಂಡು ಟೆಸ್ಟ್ ಮಾಡ್ಕೊಳ್ಳಿ, ನಿಮಗೇನೂ ಆಗಿಲ್ಲ ಅಂತಂದರೆ ಒಂದು ಒಂದು ಎರಡು ಮೂರು ನಿಮಿಷ ವೇಟ್ ಮಾಡಿ ನೋಡ್ಬಿಟ್ಟು ನಿಮ್ಗೇನು ಅನಿಸಿಲ್ಲ ಅಂತಂದರೆ ಅದನ್ನು ಮುಖಕ್ಕೆ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ನಾನು ಆ ಥರ ಹಚ್ಚಿ ತೋರಿಸ್ತಾ ಇದ್ದೀನಿ. ಬಟ್ ನಾನು ಆಲ್ರೆಡಿ ಯೂಸ್ ಮಾಡಿಬಿಟ್ಟೆ ನಿಮಗೆ ತೋರಿಸ್ತಿರೋದು. ಬಟ್ ನನ್ನ ಸ್ಕಿನ್ಗೆ ಏನೂ ಆಗಿಲ್ಲ, ನಂದು ಡ್ರೈ ಸ್ಕಿನ್ ಹೌದು, ಬಟ್ ನನಗೂ ಏನೂ ಆಗಿಲ್ಲ. ಸೊ ಹಾಗೆ ಹಾಗಾಗಿ ನಾನು ವೀಕ್ಲಿ ಒನ್ಸ್ ಹಚ್ತಿರ್ತೀನಿ ಈ ಥರ. ಹೆಂಗೂ ಮೊಸರು ಮನೇಲಿ ತಿನ್ನೋದಕ್ಕೆ ತಂದಿರ್ತೀವಲ್ವ, ಮತ್ತು ಜೊತೆಗೆ ಹೆಂಗೂ ವೀಳ್ಯದೆಲೆ ಮೊನ್ನೆ ನಾನು ನಮ್ಮ ಮನೇಲೇ ಇರೋದ್ರಿಂದ ನಾನು ವೀಕ್ಲಿ ಒನ್ಸ್ ಹಚ್ತಿರ್ತೀನಿ. ಅದೇನು ಜಾಸ್ತಿ ಕಾಸ್ಟ್ಲಿ ಕೂಡ ಇರೋದಿಲ್ಲ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರು ಕೂಡ ಎಲೆ ಸಿಗುತ್ತೆ. ಸೊ ತುಂಬ ಒಳ್ಳೇದಂತೇಳಿ ಹೇಳ್ತೀನಿ. ನೋಡಿ, ನಾನು ಕೂಡ ಮುಖ ತೊಳ್ಕೊಂಡು ಬಂದಿದ್ದೀನಿ. ಯಾವುದೇ ಫೇಸ್ ಪ್ಯಾಕ್ ಹಚ್ಚಿದ್ರೆ ಹಚ್ಬೇಕಾದ್ರೂ ಆ ಥರ ಮುಖ ತೊಳ್ಕೊಂಡು ಬಂದುಬಿಟ್ಟೆ ಹಚ್ಕೋಬೇಕು, ಅಂದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಈಗ ಹಚ್ಕೊಳಕ್ಕೆ ಇದು ಮಾಡ್ಕೊತೀನಿ. ನೋಡಿ, ಈ ಥರ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿಬಿಟ್ಟು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ನಮ್ಮ ಮುಖದ ಮೇಲೆ ಹಂಗೆ ಇರಬೇಕದು, ಅಂದರೆ ಮಾತ್ರ ನಮಗೆ ಅದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವೀಳ್ಯದೆಲೆ ನಮ್ಮ ನಮ್ಮ ಸ್ಕಿನ್ಗೆ ಹಚ್ಚೋದ್ರಿಂದ ರಂಧ್ರಗಳು ಚಿಕ್ಕ ಚಿಕ್ಕ ಹೋಲ್ ಥರ ಕಾಣಿಸುತ್ತಲ್ಲ, ಅದರಲ್ಲಿ ಅಡಗಿರ್ತಕ್ಕಂಥ ಕೊಳೆಗಳು ಮತ್ತು ಕಲ್ಮಶಗಳೆಲ್ಲ ಹೊರ ತೆಗೆಯುತ್ತೆ ಫ್ರೆಂಡ್ಸ್. ಈ ವೀಳ್ಯದೆಲೆ ಮತ್ತು ಮೊಸರು ಹೊರಗೆ ತೆಗೆದ್ಬಿಟ್ಟು ನಮ್ಮ ಶುದ್ಧಿಯಾಗಿ ಮಾಡಿಬಿಟ್ಟು ನಮ್ಮ ಚರ್ಮ ಮೃದುವ ಮತ್ತು ಸಾಫ್ಟ್ ಮತ್ತು ಕಾಂತಿ ಅಂದರೆ ಶೈನಿಂಗ್ ಬರುತ್ತೆ ಫ್ರೆಂಡ್ಸ್. ಕೆಲವರಿಗೆ ಅಚ್ಚು ಕನ್ನಡದಲ್ಲಿ ಹೇಳಿದ್ರೆ ಕೆಲವ್ರಿಗೆ ಅರ್ಥ ಆಗಲ್ಲ, ಸೊ ಹಂಗಾಗಿ ಅದು ಎರಡೂ ಹೇಳ್ತಿದ್ದೀನಿ ನೋಡಿ. ಸಾಫ್ಟ್ ಮತ್ತು ಶೈನಿಂಗ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆ ಥರ ಹಚ್ಕೊಂಡು ಆ ಥರ ರೌಂಡ್ ರೌಂಡಾಗಿ ನಿಧಾನವಾಗಿ ಮಸಾಜ್ ಮಾಡ್ಕೋಬೇಕು. ಇದೇನು ರಫಾಗಿ ಮಾಡಿದ್ರು ಕೂಡ ಏನಾಗಲ್ಲ, ಯಾಕಂದರೆ ಮೊಸರಲ್ವ, ಇದು ರಸ ತಗೊಂಡ್ರೆ ಸಾಕು. ನಾನು ಸುಮ್ಮನೆ ಎಲ್ಲ ರಸ ಮಾಡ್ಕೊಳ್ಳೋದೇನು ಅಂತ ಹೇಳ್ಬಿಟ್ಟು ನಾನು ಹಾಗೆ ಹಚ್ಕೊ ಹಂಗೆ ಹಚ್ಕೊಂಡ್ರು ಕೂಡ ಒಳ್ಳೆ ಏನೂ ಆಗಲ್ಲ. ಬಟ್ ರಸ ಕೂಡ ಹಚ್ಕೊಂಡ್ರು ನಿಮಗೆ ಪೇಷನ್ಸಿಂದ ಇದಂದರೆ ಸ್ವಲ್ಪ ಟೈಮ್ ಇತ್ತಂದರೆ ಅದನ್ನು ಹಿಂಡ್ಬಿಟ್ಟು ಆ ರಸನೇ ಅಷ್ಟೇ ಮುಖಕ್ಕೆ ಹಚ್ಕೋಬೋದು. ಈ ಎಲೆ ಬಂದುಬಿಟ್ಟು ಉತ್ಕರ್ಷಣ ನಿರೋಧಕಗಳಿಂದ ತುಂಬಿರ್ತಕ್ಕಂಥ ವೀಳ್ಯದೆಲೆ. ನಮ್ಮ ವಯಸ್ಸಾಗೋದು ಅಂದರೆ ಜೋತು ಬೀಳುತ್ತಲ್ಲ ಫ್ರೆಂಡ್ಸ್ ಚರ್ಮ, ಅಂದರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ಫ್ರೀ ರ್ಯಾಡಿಕಲ್ಗಳನ್ನು ಎದುರ್ಸ್ ಎದುರ್ಸಕ್ಕಂಥ ಒಂದು ಸಹಾಯ ಮಾಡುತ್ತೆ ಫ್ರೆಂಡ್ಸ್ ಈ ವೀಳ್ಯದೆಲೆ. ಮತ್ತು ಈ ಆ್ಯಂಟಿ ಆಕ್ಸಿಡೆಂಟ್ಗಳು ನಮ್ಮ ಚರ್ಮವನ್ನು ಪರಿಸರದ ಒತ್ತಡಗಳಿಂದ ಅಂದರೆ ರಕ್ಷಿಸಲು, ಅಂದರೆ ಪರಿಸರದಲ್ಲಿ ಅಂದರೆ ಹೊರಗಡೆ ಅಡ್ಡಾಡ್ತಿರ್ತೀವಲ್ಲ ಈ ಎಲ್ಲ ಡಸ್ಟ್ಗಳು ಅದು ಇದರಿಂದೆಲ್ಲ ನಮ್ಮನ್ನ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಮ್ಮ ಸ್ಕಿನ್ನ ಒಂದು ಪಳಪಳನೆ ಹೊಳೆಯ ಹೊಳೆಯುವಂಥ ಒಂದು ಕೆಲಸನ ಈ ವೀಳ್ಯದೆಲೆ ಮಾಡುತ್ತೆ. ವೀಳ್ಯದೆಲೆ ಮತ್ತು ಮೊಸರು ಮಾಡುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಹಂಗಾಗಿ ನೀವು ಇದನ್ನು ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಊತ ಬರುತ್ತೆ ಫ್ರೆಂಡ್ಸ್, ಕೆಲವರಿಗೆಲ್ಲ ಊತ ಬರುತ್ತಲ್ಲ, ಅದನ್ನು ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಮತ್ತು ನಂಜು ನಿರೋಧಕ ಕೂಡ ಅದ್ರ ವಿರುದ್ಧ ಕೂಡ ಹೋರಾಡುತ್ತೆ. ಆ ಥರ ಕೈಯಿಂದ ಹಿಂಡಿ ತೋರಿಸ್ತಾ ಇದ್ದೀನಲ್ವ, ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ನೀವು ಕೈಯಲ್ಲಿ ಕೂಡ ಅದರ ರಸನ ಇದು ಮಾಡ್ಕೋಬೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ತಿರೋದು. ಮತ್ತು ಕೆ ಅಲ್ಲಲ್ಲಿ ರೆಡ್ನೆಸ್ ಕಾಣ್ ಕಾಣಿಸ್ತಿರ್ತೈತಲ್ಲ, ಮತ್ತು ಚರ್ಮ ಊತ ಬರೋದು ಇವೆಲ್ಲ ಕಡಿಮೆ ಆಗುತ್ತೆ. ಮೊಡವೆ ಮತ್ತು ಮೊಡವೆ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಮೊಡವೆ ಆದಮೇಲೆ ಅಕಸ್ಮಾತ್ ಕಡಿಮೆ ಆದಮೇಲೆ ಅದರ ಮಾರ್ಕ್, ಕಪ್ಪು ಮಾರ್ಕ್ ಕೂಡ ಇರೋದಿಲ್ಲ. ಅಷ್ಟು ಒಳ್ಳೆಯದು ಈ ವೀಳ್ಯದೆಲೆ. ಸೊ ಹಂಗಾಗ್ಬಿಟ್ಟು ಈ ಇದನ್ನು ನೀವು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಜಾಸ್ತಿ ಯೂಸ್ ಮಾಡಬೇಡಿ, ವಾರದಲ್ಲಿ ಒಂದು ಸಾರಿ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ನಿಮಗೆ. ಇಲ್ಲೇ ನೋಡಿ ಸ್ಪಾಟಲ್ಲೇ ಕೂಡ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ನೋಡಿ ನಾನು ನಿಮಗೆ ಫುಲ್ ತೋರಿಸ್ತೀನಿ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ಒಣಗೋದಕ್ಕೆ ಬಿಡಬೇಕು. ನೀವು ಇಪ್ಪತ್ತು ನಿಮಿಷ ಆಗಲಿ, ನಾವು ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಆಗಲಿ ನೀವು ಅದನ್ನು ಒಣಗೋದಕ್ಕೆ ಬಿಡಬೇಕು. ನಾನು ಸ್ವಲ್ಪ ಹಾಗೆ ನೋಡಿ ಸ್ವಲ್ಪ ಒಣಗಿಸ್ಕೊಂಡು ಬಂದಿದ್ದೀನಿ. ಒಂಚೂರು ಅಂದರೆ ಒಂದು ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರು ಕೂಡ ಒಳ್ಳೆಯದೇ. ನೋಡಿ ಅಷ್ಟ ಇವಾಗ ಹೋಗಿ ಫೇ ಫೇಸೆಲ್ಲ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡ್ಕೊಂಡಾಗ ಚೇಂಜಸ್ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ಶೈನಿಂಗ್ ಫ್ರೆಂಡ್ಸ್. ಅದಾದಮೇಲೆ ಮೇಕಪ್ ಮಾಡ್ಕೊಳ್ಳಿ ಮುಖನ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಶೈನಿಂಗು, ಮತ್ತು ಯಾವುದೇ ಮಾರ್ಕ್ಸು ಯಾವುದೂ ಇರೋದಿಲ್ಲ ಫ್ರೆಂಡ್. ಅಷ್ಟು ಒಳ್ಳೆಯದು ಇದು ವೀಳ್ಯದೆಲೆ ಬಂದು. ನೋಡಿ ನನ್ನ ನನ್ನ ಸ್ಕಿನ್ ನೋಡಿ ಯಾವ ಥರ ಕಾಣಿಸ್ತಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ವೀಕ್ಲಿ ಒನ್ಸ್ ಮಾತ್ರ ಯೂಸ್ ಮಾಡಿ, ಮತ್ತು ಜಾಸ್ತಿ ಓವರಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಟೆಸ್ಟ್ ಮಾಡಿಬಿಟ್ಟು ಹಚ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಕೆಲವ್ರ ಸ್ಕಿನ್ಗೆ ಆಗಿ ಬರಲ್ಲ, ಅದಕ್ಕೆ ಸ್ವಲ್ಪ ಟೆಸ್ಟ್ ಮಾಡಿಬಿಟ್ಟು ಹಚ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ನನ್ನ ಸ್ಕಿನ್ನು, ತುಂಬ ಚೆನ್ನಾಗಿ ಅನಿಸುತ್ತಲ್ವ? ನನಗೆ ಒಂಥರ ಫ್ರೆಶ್ ಫೀಲ್ ಅನಿಸುತ್ತೆ, ಶೈನಿಂಗ್ ಬರುತ್ತೆ.
ನೋಡಿ ಫ್ರೆಂಡ್ಸ್, ಸ್ಕಿನ್ ಎಷ್ಟು ಚೆನ್ನಾಗಿ ಅನಿಸ್ತಿದೆ. ತುಂಬ ಏನು ಮೇಕಪ್ ಇಲ್ಲ ಇಲ್ಲ ಇವಾಗಿನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದ್ಸರಿ ಟ್ರೈ ಮಾಡಿ, ರಿಸಲ್ಟ್ ಹೆಂಗೆ ಬಂತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅದ್ರ ಬಗ್ಗೆ. ನನಗಂತೂ ತುಂಬ ನನ್ನ ಸ್ಕಿನ್ಗೆ ಏನಾಗಿಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಆವಾಗ ಯೂಸ್ ಮಾಡ್ತಿರ್ತೀನಿ, ಯಾಕಂದರೆ ಮನೆ ಮುಂದೆ ಇರೋ ಇರೋದ್ರಿಂದ ನನಗೇನು ಸಮಸ್ಯೆ ಇಲ್ಲ, ತಗೊಂಡು ಯೂಸ್ ಮಾಡ್ತಿರ್ತೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಸಾಫ್ಟ್ ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಮೇಕಪ್ ಇಲ್ಲ ಏನಿಲ್ಲ ಆದರೆ ಎಷ್ಟು ಚೆನ್ನಾಗಿ ಅನಿಸುತ್ತಲ್ವಾ ನೋಡಿ ಫ್ರೆಂಡ್ಸ್. ಇಲ್ಲಿಗೆ ಈ ಸ್ಕಿನ್ ಕೇರು ಒಂದು ರೊಟೀನ್ ಮುಗೀತು. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಆಯಿತು ಫ್ರೆಂಡ್ಸ್. ಮಧ್ಯಾಹ್ನ ಅಂದರೆ ಈಗ ಒಂದು ಗಂಟೆ ಆಯ್ತಲ್ವ, ನಮ್ಮ ಮನೆಯವರು ಒಂದು ನಾಲ್ಕು ಗಂಟೆ ಅನ್ನೋಷ್ಟೊತ್ತಿಗೆ ಬರ್ಬೋದು. ಸೊ ಹುರುಳಿಕಾಳು ಸಾಂಬಾರು ಮಾಡಿಬಿಟ್ಟು ರಾಗಿ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅಡುಗೆ ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಈ ಸ್ಕಿನ್ ಕೇರ್ ತುಂಬ ಈಸಿ ಕೂಡ ತುಂಬ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬರ್ತಿದೆ ನೋಡಿ, ಸ್ಕಿನ್ ಎಷ್ಟು ಚೆನ್ನಾಗಿ ಅನಿಸ್ತಿದೆ ನೋಡಿ ಅಲ್ವಾ.
ನೋಡಿ ಫ್ರೆಂಡ್ಸ್, ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಇದು ಈ ಇದನ್ನು ನಿಮಗೆ ಮಾಡೋದನ್ನ ತೋರ್ಸೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ನಾನು ಒಂದು ರೆಸಿಪಿ ಸಾಂಬಾರು ರೆಸಿಪಿ ಹಾಕಿದ್ದೀನಿ ಹುರುಳಿಕಾಳು ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು. ಅಂದರೆ ನಾನು ನನ್ನ ಸ್ಟೈಲಲ್ಲಿ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ ಚಾನಲಲ್ಲಿ ವಿಸಿಟ್ ಕೊಟ್ಬಿಟ್ಟು. ತುಂಬ ಚೆನ್ನಾಗಿತ್ತು. ಸೊ ನಾನು ನೈಟಿಗೆ ಸೇರಿಸಿ ಮಾಡ್ಕೊಂಡಿದ್ದೀನಿ ಒಬ್ಬಳೇ ಇರೋದ್ರಿಂದ.
ಹಾಯ್ ಫ್ರೆಂಡ್ಸ್, ಊಟ ಆಯಿತು. ಅಡುಗೆ ಮಾಡಿಕೊಂಡೆ, ಮುದ್ದೆ ಮಾಡಿಕೊಂಡು ಸ್ವಲ್ಪ ಈಗ ತೋರಿಸಿದಲ್ವ ಹುರುಳಿಕಾಳು ಸಾಂಬಾರು ಮಾಡಿಕೊಂಡು ತಿನ್ಕೊಂಡು ಮತ್ತು ಬಂದೆ. ಈಗ ಆಲ್ರೆಡಿ ಒಂದು ತ್ರೀ ಓ ಕ್ಲಾಕ್ ಆಗಿಬಿಟ್ಟಿದೆ ಟೈಮು ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ. ಇನ್ನೇನು ತ್ರೀ ತರ್ಟಿಗೆ ನನ್ನ ಮಗಳು, ದೊಡ್ಡ ಮಗಳು ಬರ್ತಾಳೆ ಮನೆಗೆ. ಬಂದ ತಕ್ಷಣ ಸ್ವಲ್ಪ ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದು, ಆಮೇಲೆ ಅವ್ರಿಗೇನಾರು ಸ್ನ್ಯಾಕ್ಸ್ ಮಾಡಿಕೊಡೋದು, ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಮತ್ತು ನೈಟ್ ಅಡುಗೆ ಮಾಡೋದಕ್ಕೆ. ಸೊ ನಾನೇನು ಮಾಡಿದ್ದೀನಿ ಇವತ್ತು ಅಂತಂದರೆ ಸ್ವಲ್ಪ ಸಾಂಬಾರನ್ನ ಜಾಸ್ತಿನೇ ಮಾಡಿಟ್ಕೊಂಡಿದ್ದೀನಿ. ಯಾಕೆಂದರೆ ಒಬ್ಬಳೇ ಇದ್ನಲ್ವ, ಮತ್ತೆ ರಿಪೀಟ್ ಮತ್ತೆ ಮಧ್ಯೆ ರಾತ್ರಿಗೆ ಒಂದು ಸರಿ ಮಾಡೋದೇನು ಅಂತೇಳಿ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡಿದ್ದೀನಿ. ಮುದ್ದೆ ಮಾತ್ರ ನನಗಾಗಷ್ಟೇ ಒಂದು ಮುದ್ದೆ ಮಾಡಿದ್ದೆ, ಒಂದು ಒಂದೂವರೆ ಮೇಲೆ ಸ್ವಲ್ಪ ಇಷ್ಟ ಆಗಿತ್ತ ಮೇಲೆ ನೈಟ್ ನೋಡೋಣ, ಅದಕ್ಕೆ ರೈಸ್ ಮಾಡಬೇಕು ಅಥವಾ ಮುದ್ದೆ ಮಾಡಬೇಕು ನಮ್ಮ ಮನೆಯವ್ರನ್ನ ಕೇಳೋಣ ಅಂತ. ಬೇಗ ಬರ್ತೀನಂತ ಹೇಳಿದರು, ಫೋನ್ ಮಾಡಿದ್ರು ಮತ್ತೆ ಇಲ್ಲ ಲೇಟ್ ಆಗುತ್ತೆ ಅಂತ. ಒಂದು ಹೆಚ್ಚು ಕಡಿಮೆ ಒಂದು ಆರು ಗಂಟೆ ಆಗ್ಬೋದು ಅಂತ ಹೇಳಿದರು. ಸೊ ನಾನು ಹಂಗಾಗಿ ಅವ್ರಿಗೆ ನನಗೊಬ್ಬಳಿಗೆ ಮಾಡ್ಕೊಂಡಿದ್ದೆ. ಇನ್ನೇನು ಫ್ರೆಂಡ್ಸ್, ಇನ್ನೊಂದು ಹಾಫ್ ಆನ್ ಅವರು ಮಕ್ಕಳು ಬರ್ತಾರೆ. ಬಂದ ತಕ್ಷಣವೇ, ಅಂದರೆ ಮಗಳು ಚಿಕ್ಕವಳಿದ್ದಾಳೆ ಮನೆಯಲ್ಲಿ, ದೊಡ್ಡವಳೇನೋ ಬಂದಿಲ್ಲ. ಬಂದಮೇಲೆ ಟೆಸ್ಟ್ಗಳು ನಡೀತಾ ಇರ್ತವೆ. ಸೊ ಅವ್ರಿಗೆ ಪ್ರಾಕ್ಟೀಸ್ ಎಲ್ಲ ಮಾಡಿಸ್ಬೇಕು. ಈಗ ನನ್ನ ಇವತ್ತಿನ ಲಾಗ್ ಇಷ್ಟೇ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಇವತ್ತಿನ ದಿನ ಇಷ್ಟು. ಇನ್ನು ನನ್ನ ಮನೆಯವರು ಸ್ವಲ್ಪ ಬಂದಮೇಲೆ ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದಮೇಲೆ ಸ್ವಲ್ಪ ಊಟ ಗೀಟ ಮಾಡ್ಕೊಳ್ಳೋದಷ್ಟೇ. ನೋಡಿ, ಅವ್ರು ನಮ್ಮ ಮನೆಯವ್ರು ಇಲ್ಲ ಅಂದರೆ ಎಷ್ಟು ಹೇಳೋದಕ್ಕೆ ಇಷ್ಟು ಈಸಿ, ಬಟ್ ಫ್ರೆಂಡ್ಸ್ ಬಟ್ ಮಾಡಿದಾಗೆ ಗೊತ್ತಾಗುತ್ತೆ. ಯಾಕಂದರೆ ಚಿಕ್ಕ ಮಕ್ಳಿಗೆ ಎ ಟು ಝೆಡ್ ಬೆಳಗ್ಗೆ ಇದ್ದಾಗಿಂದ ಹಿಡಿದು ಸ್ಕೂಲ್ಗೆ ಹೋಗೋವರೆಗೂ ಪ್ರತಿಯೊಂದು ನಾವು ಮಾಡ್ಬೇಕು. ಇನ್ನೊಂದು ಮಕ್ಳು ತುಂಬ ಚಿಕ್ಕವರಲ್ವ, ಒಂದು ಫೋರ್ ಪಾಯಿಂಟ್ ಫೈವ್ ಒಂದು ಮಗುಗೆ, ತ್ರೀ ಪಾಯಿಂಟ್ ಫೈವ್ ಒಂದು ಮಗುಗೆ. ಸೊ ಹಂಗಾಗಿ ಅವ್ರು ಎಲ್ಲ ಕೆಲಸ ಮಾಡೋದು ತುಂಬ ಅಂದರೆ ತುಂಬ ಹೇಳೋಕ್ಕೆ ಹೇಳೋದಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಪ್ರತಿಯೊಂದೂ ಲಾಗಲ್ಲಿ ತೋರ್ಸೋದಕ್ಕಾಗಲ್ಲ, ಕೆಲವೊಂದನ್ನಷ್ಟೇ ತೋರ್ಸೋದು. ಯಾಕಂದರೆ ನಾನೇ ವೀಡಿಯೋ ಮಾಡ್ಕೊಳ್ಳೋದು, ನಾನು ಮಕ್ಳು ಮಕ್ಳು ನೋಡೋದು, ಮತ್ತು ಇನ್ನೊಂದು ಸ್ಕೂಲಿಗೆ ನಾನೇ ಕರ್ಕೊಂಡು ಹೋಗೋದ್ರಿಂದ ಸ್ವಲ್ಪ ಬೇಗ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಕಳಿಸಿ ಪ್ರ ತುಂಬ ಕೆಲಸ ಇರುತ್ತೆ ಮಕ್ಕಳದ್ದು. ಡೈಲಿ ಸು ಇದೇ ರೊಟೀನೇ ಇರುತ್ತೆ. ಬಟ್ ಹಂಗಾಗಿ ಡೈಲಿ ಏನೂ ತೋರ್ಸೋದಕ್ಕಾಗಲ್ಲ. ಏನಾರ ಸ್ಪೆಷಲ್ ಇದೆ ಇವತ್ತೇನು ಸ್ಪೆಷಲ್ ಅಂತಂದರೆ ಏನೂ ಇಲ್ಲ, ನಾನು ಒಬ್ಬಳೇ ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ ಒಂದು ಅನುಭವಕ್ಕೆ ಬರಲಿಕ್ಕೆ. ನನ್ನ ನಂತರ ಇರೋ ತುಂಬ ಜನ ಇರ್ತಾರೆ, ಬಟ್ ನನಗೆ ಯಾಕಂದರೆ ಯಾವಾಗಲೂ ನಮ್ಮ ಮನೇಲಿ ನನಗೆ ಹೆಲ್ಪ್ ಮಾಡ್ತಾರಲ್ವ. ಸೊ ಇವತ್ತು ನಾನೊಬ್ಬಳೆ ಯಾವ ಥರ ನಡ್ಕೊಂಡು ಹೋಗ್ತೀನಿ ಅನ್ನೋದು ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ ಇಷ್ಟೆಲ್ಲ ಜಾಸ್ತಿ ತೋರಿಸಿದ್ದು. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಸ್ಕಿನ್ ಕೇರು ಅಥವಾ ಏನಾರು ನ್ಯೂ ಅಪ್ಡೇಟ್ಸ್ ಜೊತೆಗೆ ನನ್ನ ವಿಷಯ ಸ್ವಲ್ಪ ಇರುತ್ತೆ ಅಂತ ಯಾವಾಗಲೂ ಹೇಳ್ತಿರ್ತೀನಿ, ಅಷ್ಟೇ ಇರ್ತಿದ್ದು. ಸ್ವಲ್ಪ ಲೆಂತಿ ಆಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಪೆಷಲ್ ಅಂತ ಅನ್ಸಿದ್ದಕ್ಕೆ ಈ ವಿಡಿಯೋ ಮಾಡಿದೆ. Thank you for watching.